ಕನ್ನಡಿಗರ number one choice Kannada matrimony.
ರಾತ್ರಿ ಮಧ್ಯರಾತ್ರಿ ಮೂರು ಗಂಟೆಗೆ ಆ ಶಾರ್ಟ್ ಸರ್ಕ್ಯೂಟ್ ಅಂತಲೂ ಗೊತ್ತಿಲ್ಲ, gas cylinder gas cylinder blast ಆಗಿದೆ ಅಂತ ಗೊತ್ತಿಲ್ಲ, ಇನ್ನೂ ಐಡೆಂಟಿಫೈ ಆಗಿಲ್ಲ ಯಾವುದಿಂದ ಈ ಅನಾಹುತ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಇಬ್ಬರು ಅದಲ್ಲಿ ಸತ್ತಿದ್ದಾರೆ, ಅದಲ್ಲಿ ಮದನು ಮತ್ತು ಸುರೇಶ್. ಆಮೇಲೆ ಎರಡು ರೂಮಲ್ಲೇ ಜಾಸ್ತಿ ಅನಾಹುತ ಆಗಿರೋದಲ್ಲಿ, ಸುರೇಶ್ ಮನೆಯಲ್ಲಿ ಮತ್ತು ಮದನ್ ಮನೆಯಲ್ಲಿ. ಸುರೇಶ್ ಒಬ್ಬನೇ ಮನೆ, ಆ ಮನೆಯಲ್ಲಿ ಸುರೇಶ್ ಒಬ್ಬರೇ ಇದ್ದಿದ್ದು, ಅವರು ನಿಧನ ಹೊಂದಿದ್ದಾರೆ. ಮದನ್ ಇರೋರನ್ನ ಮೂರು ಜನ ಮಕ್ಕಳಿದ್ರು, ಇನ್ನೂ ಅವ್ರು ಬ ಏನಂತಾರೆ ಗೊತ್ತಾಗ್ತಾ ಇಲ್ಲ, ಐಡೆಂಟಿಫೈ ಇಲ್ಲ, ಇನ್ನೂ ಗೊತ್ತಾಗ್ತಾ ಇಲ್ಲ. ಅದು ರೂಮಲ್ಲಿದ್ದಾರೆ. ಆ್ಯಕ್ಚುಲಿ ಏನು ಮಾಡಿದ್ದಾರೆ, ಇವರು ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ದಾರೆ. ಯಾರು ಸು ಮದನ್ ಇರೋರು ಅವ್ರ ಅಂಗಡಿ ಕೆಳಗಡೆ ಇತ್ತಂತೆ. ರಾತ್ರಿ ಟೈಮ್ ಏನೋ ಕೆಲಸಕ್ಕೆ ಏನೋ ಕೆಳಗಡೆ ಬಂದರು, ಏನಕ್ಕೆ ಬಂದರು ಗೊತ್ತಿಲ್ಲ, ಆಚೆಯಿಂದ ಲಾಕ್ ಮಾಡಿ ಬಂದವರು. ಅವರೆಲ್ಲ ಸ್ನೇಹಿತರು ಹೇಳ್ತಾಯಿದ್ರು, ಮಧ್ಯರಾತ್ರಿಗೆ ಫೋನ್ ಮಾಡಿ ನಮ್ಗೆ ಬಚಾವ್ ಮಾಡಿ ಬಚಾವ್ ಮಾಡಿ ನಮ್ಗೆ ಉಳಿಸಿ ಅಂತ ಹೇಳ್ಬಿಟ್ಟು ಭಾಳ ಜನ ಅವ್ರ ರಿಲೇಷನ್ಗಳಿಗೆ ಫೋನ್ ಮಾಡಿದ್ರಂತೆ. ಏನಕ್ಕಂದರೆ ಅವ್ರು ಆಚೆ ಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಆಚೆಯಿಂದ ಲಾಕ್ ಮಾಡ್ಕೊಂಡಿದ್ರು ಯಾರು ಮ ಮದನ್ ಅವರು. ಆ ಹಿನ್ನೆಲೆಯಲ್ಲಿ ಇದುವರೆಗೂ ಸಿಗಲ್ಲ. ಈಗ ಸದ್ಯಕ್ಕೆ ಕಂಟ್ರೋಲ್ ಆಗಿ ಕಂಟ್ರೋಲ್ ಇದೆ.
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಮೇಲೆ ಹೋಗೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲ ರೂಮಲ್ಲಿ ಹೋಗೋಕ್ಕೆ ಸಾಧ್ಯ ಇದೆ ಆಗ್ತದೆ ಅಂತ ಹೇಳ್ತಾರೆ. ನೋಡುವ ಏನಾಗ್ತದೆ.
ಸರ್, ಈ ಏರಿಯಾಗಳಲ್ಲಿ ಈಗ ಕೆಳಗಡೆ ಗೋಡನು, ಮೇಲ್ ಮನೆ, ಹಿಂಗೇನಾದ್ರು ಈಗ
ಅದರಿಂದನೇ ಇಷ್ಟು ದೊಡ್ಡ ಅನಾಹುತ ಆಗಿರೋದು ಅಂತ ನನ್ನ ಭಾವನೆ.
ಈ ಫೈರ್ ಸೇಫ್ಟಿ ಮೆಜರ್ಸ್ನ ತಗೊಳಕ್ಕೆ ಆಗಲ್ಲ, ಗಾಡಿಗಳು ಬರಲ್ಲ.
ಏನಕ್ಕೆ ನಾನು ಮುಂಚೆನೂ ಎರಡು ಸ ಎರಡು ಸಾವಿರದ ಐದಲ್ಲಿ ನಾನು ಎಮ್ ಎಲ್ ಎ ಆಗಿದ್ದೆ. ಇಲ್ಲಿ ನಾನು ಎಮ್ ಎಲ್ ಎ ಆಗಿದ್ದೆ ಎರಡು ಸಾವಿರದ ಐದಿಂದ ಎರಡು ಸಾವಿರದ ಎಂಟವರೆಗೂ ನನ್ನ ಹಳೆಯ ಕ್ಷೇತ್ರ ಇದು. ಇದು ಅವತ್ತಿಂದನೂ, ಇವತ್ತಿಂದ ಇಲ್ಲ, ಅವತ್ತಿಂದನೂ ಈ ಏರಿಯಾ ಪರ್ಟಿಕ್ಯುಲರ್ಲಿ ಏರಿಯಾ ಈ ಏರಿಯಾದಲ್ಲಿರೋದು. ಅದಕ್ಕೆ ಕಡಿವಾಣ ಆಗ್ಬೇಕು, ನಾವು ಕಡಿವಾಣ ಆಗ್ಬೇಕಂತ. ಈಗ ಹಾಂ ಹೇಳ್ತಾ ಇಲ್ಲ, ಈಗ ಆಗಿದೆ. ಈಗ ಈಗ ಅನಾಹುತ ಆಗಬಾರ್ದಾಗಿತ್ತು, ಅನಾಹುತ ಆಗಿದೆ. ಮೊನ್ನೆ ಮುಖ್ಯಮಂತ್ರಿನೂ ಬಂದು ಹೋಗಿದ್ದಾರೆ. ಭಾಳ ಜನ ಸ್ನೇಹಿತರು ಅಲ್ಲಿ ಹೇಳ್ತಾಯಿದ್ರು, ಅವರು ಭಾಳ ಬ ಭಾಳ ಬಡವರಿದ್ರು ಅವರು, ದಯಮಾಡಿ ಅವ್ರಿಗೆ ಸರ್ಕಾರ ವತಿಯಿಂದ ಸಹ ಈಗ ಅವ್ರಿಗಂತೂ ನಾವು ತರಕ್ಕೆ ಸಾಧ್ಯ ಆಗಲ್ಲ. ಈಗ ಹೋಗೋರು ಹೋಗ್ಬಾ ಘಟನೆ ಆಗಬಾರ್ದಾಗಿತ್ತು, ಘಟನೆ ಆಗಿದೆ. ಆ ಸರ್ಕಾರ ವತಿಯಿಂದ ಅದೇನು ಪರಿಹಾರ ಕೊಡಬೇಕು, ಮೊನ್ನೆ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಭಾಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾಯಿದ್ರು. ಅವರು ಮತ್ತು ಸುರೇಶು ಅಷ್ಟೇ, ಅವನು ಭಾಳ ಬಡತನ ಅಂತ. ಆ ಥರ ನೋಡಿಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡಬೇಕಂತ ನಾನು ತೀರ್ಮಾನ ಮಾಡಿದೆ.
ಕನ್ನಡಿಗರ number one choice Kannada matrimony.